ಸತ್ತೋಗ್ತೀವಿ ಬಂಧುಗಳೇ. ಯಾವ ಮುಖ್ಯಮಂತ್ರಿ ಎಲ್ಲಿಗ ಪರ್ತಾಬಾದ್ಕ್ ಹೋಗ್ಯಾನೋ ಜೇವರ್ಗಿ ಹೋಗ್ಯಾನೋ ನಮ್ಗೆ ಗೊತ್ತಿಲ್ಲ. ಸುಳ್ಳ ಅಪವಾದದ. ದಯವಿಟ್ಟು ಯಾರು ಬರಲ್ಲ. ಒಬ್ಬ ಸಣ್ಣದು ಸರ್ಕಾರದ ಒಬ್ಬ ಸೆಕ್ರೆಟರಿನೂ ನಮಗೆ ಮಾತಾಡ್ಸಿಲ್ಲ, ತಿಳ್ಕೊರಿದು. ಯಾಕಂದ್ರೆ ಪರಿಸ್ಥಿತಿ ಹೆಂಗ್ ಗಂಭೀರದ, ನಮ್ಮ ಎದೆ ಮೇಲೆ ಕಾಲಿಟ್ಟು ಹೋಗ್ತಕ್ಕಂಥ ಶಕ್ತಿ ಮಾಡ್ಯಾರ. ಹಾಗಾಗಿ ದಯವಿಟ್ಟು ನಾವೇನದಲ್ಲ, ಇವತ್ತಿನ ದಿವಸ ನಾವ್ ಏನ್ ಮಾಡಿದ್ರು ನ್ಯಾಯ ಸಿಗಲ್ಲ. ರಾಜಾರೋಷವಾಗಿ ಇಡೀ ನಗರ ಪ್ರದೇಶದಲ್ಲಿ ಮುಖ್ಯಮಂತ್ರಿ ಅಡ್ಡಾಡ್ತಾ ಇದಾರೆ, ಕೃಷಿ ಇದು ಉಸ್ತುವಾರಿ ಮಂತ್ರಿ ಮಾತಾಡ್ತಾ ಓಡಾಡ್ತಾ ಇದ್ದಾರೆ. ಇದೆಲ್ಲ ಬೇಕಾ? ಆದ್ರೆ ರೈತ ಇಡೀ ಜಿಲ್ಲೆಯಲ್ಲಿ ಹಾಳಾಗಿ ಸೋತು ಸುಣ್ಣಾಗಿ ಅನ್ನೋದು ಖಬರ್ ಇಲ್ಲ ಅಂದ್ಬಳಕ ಇವ್ರು ಬೇರೆ ಬೇರೆ ಪ್ರೋಗ್ರಾಮ್ ಮಾಡ್ತಾರೆ. ಈಗ ತಾನೇ ಪತ್ರಕರ್ತರು ಹೇಳಿದ್ರು, ನಾ ಕೇಳಿದ್ನ, ಒಂದು ಸಾವಿರ ಕೋಟಿ ಬಿಡುಗಡೆ ಮಾಡ್ತಾನಂತೆ. ಎಲ್ಲದ ನಿಮ್ಮಲ್ಲಿ ರೊಕ್ಕ? ಸಾವಿರ ಕೋಟಿ ರೊಕ್ಕ ಅದ ನಿಮ್ಮಲ್ಲಿ? ಏ ಸಾವಿರ ಕೋಟಿ ಮಾರ್ಯವನ, ನಮಗ ನಮಗ ಇನ್ಸೂರೆನ್ಸ್ ಕೊಡು, ಇನ್ಸೂರೆನ್ಸ್ ಕೊಟ್ಟವು ಪರಿಹಾರ ಕೊಡ್ತಾರೆ. ಎಲ್ಲೋ ವಿವಿಧ ಯೋಜನೆಗಳು ಉದ್ಘಾಟನೆ ಬ್ಯಾಡ್ರಿ. ದಯವಿಟ್ಟು ಸರ, ದಯವಿಟ್ಟು ನಿಮ್ಗೊಂದು ಮಾತು ಸಾಬ್ರೆ, ಅವಣ್ಣವ್ರೆ ಸರ್, ನಿಮ್ಗೆ ಎಲ್ಲಾನು ಹೇಳ್ತೀನಿ, ಇದು ಹತ್ತಿಕ್ತಕ್ಕಂಥ ವ್ಯವಸ್ಥೆ. ಒಂದ್ ವೇಳೆ ಇದರಲ್ಲಿ ನಾವೇನಾದ್ರೂ ಫೇಲ್ ಆದೆವು ಈ ಹೋರಾಟದಲ್ಲಿ ಮುಂದೆ ರೈತರು ಯಾರು ಬರಲ್ಲ. ಇವತ್ತು ನಮಗ್ ಬೀಳಿಲ್ಲ ಅತ್ತಿ. ನಾವು ಸಂತೋಷ್ ಕುಮಾರ್ ಸಾಬ್ರಿಗೆ ಹೇಳಿದೆವು, ಸಾಹೇಬ್ರೇ ಇವ್ರು ರೈತ ಸಂಘ ತಲಿ ಕಡಿಕ್ನೂರ್ ಅಡಿವ ಕಡಸೋಪಿ ಅಡಿವ, ಅಲ್ಲಿಂತ ರೈಫಲ್ ತೊಗೊಂಡು ರಾಜಸ್ಥಾನ ಗುಜರಾತ್ ಅವ್ರ ಪೊಲೀಸ್ನವ್ರು, ಅವ್ರಿಗೆ ಇವ್ರು ಸಾಬ್ರು ಹೇಳ್ಯಾರ ಬಂದ್ರ ನೀವು ಹೊಡಿರುತ್ತೆ, ಇವ್ರು ಹೊಡೆಯಲ್ಲ, ಯಾಕಂದ್ರೆ ಇವ್ರು ನಮ್ಮಲ್ಲೇ ಇರ್ತಾರಲ್ಲ, ನಾಳೆ ರಿಟರ್ನ್ ಈಗ ಪೊಲೀಸ್ ಹಿಂಗ್ಯಾರಿ ಸುಳ್ಳ. ಅವರು ಸಂತೋಷ್ ನಮ್ದು ಹೊಲ ಹಾಳಾಗಿದ್ರಿ, ನಮ್ದು ಆ ಮಗ ಅವ್ರು ಹೇಳಿದ್ರು. ಹಿಂಗೆ ಕಿಲ್ ಮಗಲ ಕೂತಾರ ನೋಡ್ರಿ ಎಡಕ್ಕ. ನಾನು ಅವಾಗ ಬಿಜೆಪಿ ಆಗಿದ್ದಾಗ ಇವ್ರು ನಾವು ಪೊಲೀಸರು, ನಾವು ರೈತ್ರಿ, ಚರಾನೆ ಅಲಾಟ್ಮೆಂಟ್ ಹೊಡಿ, ಇವರು ಬಿದ್ರ ಬಡಗಿ ತೊಗೊಂಡಿ ಯಾರು ಯಾರು ನಮಗ್ ಚಲೋ ಮಾಡಿಲ್ಲ. ಅದಕ್ಕೆ ನಮ್ಮದು ನಾವೇ ಚಲೋ ಆಗ್ಬೇಕು, ನಾವೇನ್ ತೀರ್ಮಾನ ತೋತೇವು ಅದು ಬದ್ಧ ಆಗ್ಬೇಕು. ಯಾಕಂದ್ರೆ ಸಂತೋಷ್ ಸರ್ ನಮ್ಮವ್ರ ಆ ಮಾತ್ ಬೇರೆ, ನಮ್ ನಮ್ ಜಿಲ್ಲೆದ ಕಳಕಳಿ ಇದ ಅವಣ್ಣವರು, ನಾವು ಹಿಂಗಿನ ಸಲ ಎಲ್ಲ ಸರ್ ಎಲ್ಲ ಗೊತ್ತಿದ್ದವ್ರ ಪಾಪ ಅವರು ಕನ್ವಿನ್ಸ್ ಮಾಡಕತ್ತಾರ. ಆದ್ರೆ ಯಾರು ಬರಕ್ ರೆಡಿ ಇಲ್ಲ. ನಮಗ ಮರ್ಯಾದೆ ಕೊಡುಕ ಯಾರು M L A, M P, ಮಂತ್ರಿ ಯಾರು ಇಲ್ಲ. ಮುಖ್ಯಮಂತ್ರಿ ಬಿಡ್ರಿ ದೂರ ಐತಿ. ಅದಕ್ಕೆ ನಾವ್ ಏನ್ ಮಾಡ್ಬೇಕಂತಕ್ಕಂಥ ಈಗೊಂದು ಮೊದಲು ಅಲೌನ್ಸ್ ಮಾಡಿದ, ನಡ್ರಿ ಹೋಗೋಣ ಅಂತ ಹೇಳಿ ರೋಡಿಗೆ. ಇಲ್ಲ, ಅಲೌನ್ಸ್ ಮೊದಲು ಮೊದಲೇ ಮಾಡಿದ, ನಡ್ರಿ ಹೋಗೋಣ ಅಂತೇಳಿ. ಆದ್ರೂ ಕೂಡ ಈ ಚರ್ಚೆ ಮಾಡಿ ನಾವು ನಿರ್ಣಯ ತಗೋಬೇಕಿ. ನಾವು ಮುತ್ತಿ ಹಾಕ್ತತೆ ಅಂದಿದೆವು. ಇಡೀ ಜಿಲ್ಲೆಯಲ್ಲಿ ರೈತರಿಗೆ ನಾವು ಕನ್ವಿನ್ಸ್ ಮಾಡಿದ್ವಿ. ರೈತ ಹೋರಾಟ ಸಮಿತಿಯಿಂದ ರಾಜ್ಯದ ಮುಖ್ಯಮಂತ್ರಿಗೆ ಮುತ್ತಿಗೆ. ಯಾಕೆ ಮುತ್ತಿಗೆ? ನಮ್ಮ ಮಾತು ಕೇಳಾರ್ ಬಟ್ಟಿ. ನಮ್ಮ ಮಾತಂದ್ರೆ ನಮಗಲ್ಲ, ಇಡೀ ಜಿಲ್ಲೆ ರೈತರ ಮಾತು ಕೇಳಾರ್ದಂತ ವ್ಯವಸ್ಥೆ. ಉಸ್ತುವಾರಿ ಮಂತ್ರಿಗಳು ಕೇಳಿದ್ರ, ಜಿಲ್ಲಾಧಿಕಾರಿ ಕೇಳಿದ್ರ, ಎಂಟಾನೆರಡು ದಿನ ನಾವು ಅವಣ್ಣವರು ನನ್ನ ನಮ್ಮೆಲ್ಲಾ ಟೀಮಿಂದು ರೈತ ಹೋರಾಟ ಸಮಿತಿಯಲ್ಲಿ ಜಿಲ್ಲೆಯಲ್ಲಿ ನಾಯಿ ಓಡಾಡ್ದಂಗೆ ಓಡಾಡಿದೆವು ಜನರಿಗೆ. ರೈತರು ಬನ್ನಿ ಬನ್ನಿ, ನಮ್ ನ್ಯಾಯ ಕೇಳೋಣ ನ್ಯಾಯ ಕೇಳೋಣ, ಬಡಿಪೇಟ ಆಡಕ್ಕಲ್ಲ.
ಅವ್ರು ಹೊಟ್ಟೆಸಲೇ ಪೊಲೀಸ್ನವ್ರು ಗಾಡಿ ತಂದಾರ, ನಾವಲ್ಲ, ನಾವು ನ್ಯಾಯ ಕೇಳಕ್ ಬಂದಿದ್ದೆವು. ಆದ್ರೂ ಕೂಡ ಇವ್ರದ್ದು ಕರುಣೆ ಇಲ್ಲ. ಕರುಣೆ ಇಲ್ಲ ಅಂದ್ರೆ ಇದು ದಯವಿಟ್ಟು ನಿಮ್ದು ಜವಾಬ್ದಾರಿ ಇದೆ, ನಮ್ದು ಜವಾಬ್ದಾರಿ ಅದ. ಮುಂದೆ ಬರ್ತಕ್ಕಂಥ ದಿನಗಳಾಗ ನಮ್ಮ ಪರಿಸ್ಥಿತಿ ಎಂತ ಗಂಭೀರ ಬರ್ತದ, ಹತ್ತಿಕ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತದ. ಇವತ್ತು ಎಷ್ಟೇ ಮಂದಿ ರೈತರಲ್ಲಿ ದಯವಿಟ್ಟು ಬೇರೆ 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 ಕಡೆ ಹೋಗ್ಬೇಡ್ರಿ. ನಾವು ಗಟ್ಟಿಯಾಗಿ ಇದು ಪ್ರದರ್ಶನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಾವು ಮಾಡ್ಬೇಕಾಗ್ತದ. ಹಾಗಾಗಿ ಇವತ್ತಿನ ದಿವಸ ನಾವು ಇಲ್ಲಿ ಕೂತ್ಕೊಂಡು ಎಲ್ಲರೂ ಸಮೀಕ್ಷೆಯಲ್ಲಿ ನಾವು ನಾಲ್ಕೇ ಮಂದಿ ನಿರ್ಣಯ ಮಾಡಲ್ಲ, ನಿಮ್ಮೆಲ್ಲರೂ ತೋಡಿ ನಿರ್ಣಯ ಮಾಡ್ತೇವೆ. ಅದಕ್ಕೆ ಇಲ್ಲಿ ಬರ್ರಿ, ಮುಂದ ನಿರ್ಣಯ ಮಾಡಿ ಏನ್ ಮಾಡ್ಬೇಕು ಅಂಬೋದು ಗೊತ್ತು ಮಾಡ್ಕೊಂಡು ಮುಂದಿನ ಹೆಚ್ಚು ಇಡಮ ಅಂತಕ್ಕಂಥದ್ದು ಹೇಳ್ತಾ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಬಂದರ ಅವ್ರು ನಾವು ಇವತ್ತು ಬರಂದ್ರ ಬಿ ಇಲ್ಲ. ದಯವಿಟ್ಟು ತಾವೇನದ ನ್ಯಾಯ ಸಿಗ್ಬೇಕಂತಕ್ಕಂಥ ಈ ವಿಚಾರ ಸಲ್ಯಾಕ ನಾವು ಇವತ್ತು ಕೂತಿದ್ದೇವೆ.